ಓಂ ಶ್ರೀ Sadgurudevane Namaha.
ಓಂ ಶ್ರೀ Sadgurudevane Namaha.
ಇಂದು ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗುಡಿಯಾಳ ಗ್ರಾಮದಲ್ಲಿ ಭಾಗಾಕಾರವನ್ನ ವೇದಿಕ್ ಟ್ರಿಕ್ ಮೂಲಕವಾಗಿ ಹೇಗೆ ಮಾಡಬಹುದು ಅನ್ನೋದನ್ನ ನೋಡೋಣ. ಸರಳವಾಗಿ, ವೇಗವಾಗಿ, ನಿಖರವಾಗಿ, ಸ್ಪಷ್ಟವಾಗಿ ಮಾಡುವಂಥದ್ದೇ ಏನು ವೇದಿಕ್ ಟ್ರಿಕ್. ಇದು ನಮ್ಮ ಭಾರತೀಯ ಹಿರಿಯರು ನಮಗೆ ಬಿಟ್ಟು ಹೋದಂತಹ ಒಂದು ಜ್ಞಾನವೇ ಅದೇ ವೇದಿಕ್ ಟ್ರಿಕ್, ಅದೇ ನಮ್ಮ ಸಂಪತ್ತು. ಇಲ್ಲಿ ನಾವು ಭಾಗಾಕಾರ ಮಾಡಬೇಕಾದ್ರೆ ಈ 8 5 7 ಈ ರೀತಿ ಬರ್ಕೋಬೇಕು. ಯಾರಿಗಾರ ತ್ರಾಸ ಆಗತ್ತನ ಬರೋಕೆ? ಇಲ್ಲ, ಹೌದಲ್ಲ? ಈಗ ಈ 8 5 ಅಂದ್ರೆ 857 ನಾವೇನು ಮಾಡ್ಬೇಕಾಗೈತಿ, 3 ಮಂದಿಗೆ ಅಂದ್ರೆ 3 ಮಂದಿ ಸಮನಾಗಿ ಹಂಚ್ಬೇಕಾಗೈತಿ, ಅಂದ್ರೆ 3 3 ಗುಂಪು ಮಾಡ್ಬೇಕಾಗೈತಿ. ನಾ ಏನು ಮಾಡ್ತೀನಿ ಅಂತಂದ್ರೆ ಈ 800 ಐತಲ್ಲ, ಇದನ್ನ 1 2 3 4 5 6 7 8 ಅಂತ ಬರ್ಕೋತೀನಿ. ಯಾರಿಗಾರ ತ್ರಾಸ ಆಗತ್ತನ ಬರ್ಕೋಕ? ಇಲ್ಲ. ಈ 8ನ್ನ 3 3 ಗುಂಪು ಮಾಡ್ತೇನೆ. ಒಂದು ಗುಂಪು, 2 ಗುಂಪು. ಎಷ್ಟಾತ ಆನ್ಸರ? ಇಲ್ಲಿ 2 ಬಂತು, ಅಂದ್ರೆ 2 ಬಂತು. ಇಲ್ಲಿ ಲಾಸ್ಟ್ ಎಷ್ಟು ಉಳಿತವ? ಇಲ್ಲಿ 2. ಆ 2ನ್ನ ಇಲ್ಲಿ ಬರ್ಕೋಬೇಕು. ಎಷ್ಟಾತ ಇದು? 25. ಹಂಗಂದ್ರೆ ಈಗಿನ ಏನು ಮಾಡೋಣ? 1 2 3 4 5 6 7 8 9 10 11 12 13 14 15 16 17 18 19 20 21 22 23 24 25. ಇವನ್ನ ನಾವೇನು ಮಾಡೋದು? 3 3 ಗುಂಪು ಮಾಡ್ಕೊಂತ ಹೋಗೋಣ. 3 1 3, 3 2 6, 3 3 9, 3 4 12, 3 5 15, 3 6 18, 3 7 21, 3 8 ಅಂದ್ರೆ 3 8 24. ಲಾಸ್ಟ್ ಎಷ್ಟು ಉಳಿತು? 1. ಆ ಒಂದನ್ನ ಇಲ್ಲಿ ಹಚ್ಚು. ಮತ್ತ 17 ಗೀಟ್ ಹೊಡಿ. 1 2 3 4 5 6 7 8 9 10 11 12 13 14 15 16 17 18 17 ಅಷ್ಟೇ ಅಲ್ಲ? 1 2 3 4 5 6 7 8 9 10 11 12 13 14 15 16 17. ಕರೆಕ್ಟ್. ಈಗ ಮತ್ತೆ ಇವ್ರು 3 3 ಗುಂಪು ಮಾಡಿ. 3 1 3, 3 2 6, 3 3 9, 3 4 12, 3 5 15. ಅಂದ್ರೆ 3 5 15. ಇವು 2 ಅದಾವಲ್ಲ, ಇದೇ ಶೇಷ.
ಆಯ್ತಾ? ನಾ ಏನೋ ಮಾಡಿಬಿಟ್ಟೆ, ನೀವೇನೋ ಕೇಳ್ಬಿಟ್ರಿ, ಇದು ಖರೇನು ಸುಳ್ಳು ಚೆಕ್ ಮಾಡೋಣಲ್ಲ ಅಂದ್ರೆ ನಿಮ್ಗೆ ಗೊತ್ತಾಗ್ತದೆ. ನೋಡ್ರಿ, 857ನ್ನ 3 ಮಂದಿಗೆ ಹಂಚಂದಾಗ ಇದು ಒಂದೊಂದು ರೂಪಾಯಿ 7 ಅದಾವ, ಹತ್ತತ್ರ ನೋಟ 5 ಅದಾವ, 100 ನೋಟ 8 ಅದಾವ. ನಾ ಏನು ಮಾಡ್ತೀನಿ, ಮೊದಲ 100 ನೋಟ್ 8 ಕೈಯಾಗ ಹಿಡ್ಕೋತೀನಿ. ಆಯ್ತಾ? ಆ 100 ನೋಟ್ 8ನ್ನ ಇಬ್ಬರಿಗೆ ಅಂದ್ರೆ 3 ಮಂದಿಗೆ ಹಂಚಿದಾಗ ಒಬ್ಬೊಬ್ಬರಿಗೆ ಎರಡೆರಡು ಕೊಡ್ಬೋದು ನಾನು. 3 2 6 ಅಂದ್ರೆ ನೋಡ್ರಿ, 3 1 3, 3 2 6. ಅಂದ್ರೆ ಇದ್ರ ಅರ್ಥ ಏನಂದ್ರೆ, ಭಾಗಾಕಾರ ಮಾಡುವಾಗ 3 ಮಂದಿಗೆ ಒಂದೊಂದು ಕೊಟ್ರ 3 ಖಾಲಿ ಆಗ್ತಾವ, 3 ಮಂದಿಗೆ ಎರಡೆರಡು ಕೊಟ್ರ 6 ಖಾಲಿ ಆಗ್ತಾವ, 3 ಮಂದಿಗೆ 3 3 ಕೊಟ್ರ 9 ಖಾಲಿ ಆಗ್ತಾವ. ಈಗ ನನ್ನ ಕಡೆ ಅದಾವ ಕೇವಲ 6 ಅದಾವ, 100 8 ಅದಾವ, ಸಾರಿ 108 ಅದಾವ. ಅದಕ್ಕೆ ಹಿಂಗಾಗಿ ನಾ ಏನು ಮಾಡೋದು, 3 ಮಂದಿಗೆ ಎರಡೆರಡು ಕೊಟ್ರ 6 ಖಾಲಿ ಆಗ್ತಾವ, ಇನ್ನು 2 ಉಳಿತದ. ಆಯ್ತಾ? ಈ ಕಡೆ ಬಾ. ಇನ್ನು 8ರಾಗ 6 ಹೋದ್ರೆ 2. ಈ ಹತ್ತತ್ರ 5 ಕೆಳಗೆ ಇಳಿಸ್ಕೊಂಡಾಗ ಇದು ನಿಮ್ಮ ಕಣ್ಣಿಗೆ ಕಾಣತ್ತದ 25. ಈ 25 ಏನಂದ್ರೆ ಹತ್ತತ್ರ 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 25. ಅವಾಗ ಮೂರೆಷ್ಟಲೇ 3 4 12, 3 5 15, 3 6 18, 3 7 21, 3 8 4, 3 9 3 10. ನೋಡ್ರಿ, ಅಂದ್ರೆ ಇಲ್ಲಿ 25 ಅದಾವ, ನಾ ಕೊಡಬೇಕಾಗೈತಿ 3 ಮಂದಿಗೆ. ಅದಕ್ಕೆ 3 7 21, 3 8 24. ಅಂದ್ರೆ ಒಬ್ಬೊಬ್ಬಗೆ 8 8 ಕೊಟ್ರೆ 24 ಖಾಲಿ ಆಗ್ತಾವ, 1 ಉಳಿತದ. ಅವಾಗ ಈ 7ನ್ನ ಕೆಳಗೆ ಇಳಿಸ್ಕೋತೀನಿ, ಅವಾಗ 17 ಆಯ್ತು. ಅವಾಗ 3 5 15. ಅದು 6 6 ಕೊಡಬೇಕಂದ್ರೆ 18 ಬೇಕು, ನನ್ನ ಕಡೆ ಐತಿ ಬರೀ 17. ಹಿಂಗಾಗಿ 3 5 15 ಅಂದ್ರೆ ಎಷ್ಟು ಉಳಿತು? 2. ಅದಕ್ಕೆ ಇಲ್ಲಿ ನೋಡ್ರಿ, ಇದು ಭಾಜಕ, ಭಾಜ್ಯ, ಭಾಗಲಬ್ಧ,
ಶೇಷ.
ಇದು ಶೇಷ. ನೋಡ್ರಿ, ಭಾಳ ಮಂದಿಗೆ ಯಾವ್ದಕ್ಕೆ ಭಾಜಕ ಅನ್ಬೇಕು, ಭಾಜ್ಯ ಅನ್ಬೇಕು, ಭಾಗಲಬ್ಧ ಅನ್ಬೇಕು, ಶೇಷ ಅನ್ಬೇಕು, ಕನ್ಫ್ಯೂಸ್ ಆಗುತ್ತೆ. ಅದಕ್ಕೆ ನಾನು ಒಂದು ಹೇಳ್ಕೊಡ್ತೀನಿ, ನೆನ್ಪಿಟ್ಕೊಡ್ರಿ. ಯಾವುದು ಭಾಗಿಸ್ತದೋ ಅದು ಭಾಜಕ, ಯಾವುದು ಭಾಗ ಹೋಗ್ತದೋ ಅದು ಭಾಜ್ಯ. ಭಾಗಿಸಿದ ಮ್ಯಾಗ ಸಿಗುದು ಭಾಗಲಬ್ಧ, ಭಾಗಿಸಿದ ಮ್ಯಾಗ ಉಳಿದು ಶೇಷ. ಅದಕ್ಕೆ ಭಾಜಕ, ಭಾಜ್ಯ ಭಾಗಲಬ್ಧ ಶೇಷ ಅನ್ನುವಂಥ ಸೂತ್ರವನ್ನು ನಾವು ನೆನಪಿಟ್ಕೋಬಹುದು. ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ಸಹ 285 ಬಂದದ, ಇಲ್ಲಿ ಸಹ ಎಷ್ಟು ಬಂದದ?
285.
85. ಇಲ್ಲಿ ಸಹ ಶೇಷ ಎಷ್ಟು ಉಳ್ದದ?
2.
ಇಲ್ಲಿ ಸಹ ಶೇಷ ಎಷ್ಟು ಉಳ್ದದ?
2.
ಮತ್ತು ಆನ್ಸರ್ ಕರೆಕ್ಟ್ ಐತೆ. ಇದು ನಿಮ್ಗೆ ಈಸಿ ಅನ್ಸುತ್ತಾ? ಹಾಂ, ಶಾರದಾ ಬಾ. ಈಗ ನೀ ಹೇಳಿ, ನಿನಗೆ ಹೆಂಗೆ ಅನ್ಸತ್ತಿದೆ ಲೆಕ್ಕ?
ಈ ಥರ ಮಾಡಿ ಈಸಿ ಅನ್ಸುತ್ತೆ, ಎಲ್ಲ ಚಲೋ ಹೇಳ್ಕೊಡ್ತೀವಿ.
ಹ್ಞೂ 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 ಕರೆ
ಕರೆ ಚಲೋ ಅನ್ಸುತ್ತೆ.
ಏ ರೀ, ಎಲ್ಲ ಚಪಾತಟ್ಟಕ್ಕೆ. ಧನ್ಯವಾದಗಳು. ಬಂದು.